ಸರ್, ಬನಶ್ರೀ ಅಗ್ರಿ ಹೌಸು 2019ನೇ ಇಸ್ವಿನಲ್ಲಿ ಆರಂಭ ಆಯ್ತು ಸರ್.
2019 ಇಸ್ವಿಯಲ್ಲಿ ಆರಂಭಿಸಿದ್ರಿ.
19ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ 15ನೇ ತಾರೀಕು, ಕರೋನಾ ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಒಂದು ವಾರ ಬಿಫೋರ್ ನಾವು ಇನಾಗ್ರೇಷನ್ ಮಾಡಿದ್ವಿ.
ಹಾ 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 ಅಂತ ಕೇಳಿ.
ಸರ್, ಇದು ನಾನು ಈ ಬಿಸ್ನೆಸ್ ಬರೋ ಕಾರಣ ಏನಪ್ಪಾ ಅಂದ್ರೆ, ನಾನು ನನ್ನ ಹಿಂದಿನ ಒಂದು ಇತ್ತು, ನಾನು ಏನು ಕೆಲಸ ಮಾಡಿದೆ ಒಂದು ಕಂಪನಿನಲ್ಲಿ, ಅದ್ರ ಮೇಲೆ ನಾನು ಇದನ್ನ ಮಾಡಿದೆ.
ಹ್ಮ್.
ನಾನು ಸುಮಾರು 9 ವರ್ಷ ನಾನು ಇದೇ ತರ ಅಗ್ರಿಕಲ್ಚರ್ ಮಿಷಿನರಿ ಶಾಪ್ಸ್ ಅಲ್ಲಿ, ಅಂದ್ರೆ ಒಂದು ಕಂಪನಿನಲ್ಲಿ ನಾನು ಎಂಪ್ಲಾಯ್ ಆಗಿ ವರ್ಕ್ ಮಾಡಿದ್ದೆ.
ಹಾ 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 ಹಾ
9 ವರ್ಷ ಏನು ವರ್ಕ್ ಮಾಡಿದ್ದೆ, ಸೇಲ್ಸ್, ಸರ್ವಿಸ್ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ನಾನು ವರ್ಕ್ ಮಾಡಿ ನನಗೆ ಅನುಭವ ಇತ್ತು.
ಹಾ ಹಾ ಹಾ.
ನಮ್ದು ಅರಸೀಕೆರೆನೆ ನೇಟಿವ್ ಆಗಿದ್ರಿಂದ ನಾನು ಬ್ಯಾಂಗ್ಳೂರಲ್ಲಿ, ತುಮಕೂರಲ್ಲಿ ವರ್ಕ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅರಸೀಕೆರೆನೆ ನೇಟಿವ್ ಆಗಿದ್ರಿಂದ ನಾನು ಇಲ್ಲಿ ಯಾವುದೇ ತರಹದ ಕೃಷಿ ಯಂತ್ರೋಪಕರಣಗಳ ಮಳಿಗೆಗಳು ನಮ್ಮ ಅರಸೀಕೆರೆಯಲ್ಲಿ ಇರ್ಲಿಲ್ಲ.
ಹಾ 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 ಹಾ.
ಫಸ್ಟ್ ಆಫ್ ಆಲ್ ಈ ತರದ ಮಿಷಿನರೀಸ್ ನಮ್ಮ ತಾಲೂಕಿಗೂ ಒಂದು ಪರಿಚಯ ಮಾಡಿಸ್ಬೇಕು, ನಮ್ಮ ರೈತರುಗಳು ಯೂಸ್ ಮಾಡ್ಕೊಳ್ಳಿ. ಇಲ್ಲಿಂದ ಅರಸೀಕೆರೆ ತಾಲೂಕಿಂದ ಚಿಕ್ಕಮಂಗ್ಳೂರ್ಗೆ ಹೋಗೋರು, ಹಾಸನ್ಗೆ ಹೋಗೋರು, ಹಾಸನಲ್ಲೂ ಅಂತ ಸರಿಯಾದ ಮೆಟೀರಿಯಲ್ಗಳು ಸಿಗ್ತಿರ್ಲಿಲ್ಲ.
ಓ ಹೋ. ಇರ್ಲಿಲ್ಲ ಇರ್ಲಿಲ್ಲ, ಆ ಥರ ಎಲ್ಲ ಕೂಡ ಇತ್ತೀಚೆಗೆ ಒಂದು ಎರಡು ಮೂರು ಆಗಿದಾವೆ.
ಬೆಂಗಳೂರ್ಗೆ ಹೋಗೋರು, ಈ ತರ ಎಲ್ಲಾ ಲೋಕಲ್ ಮೆಟೀರಿಯಲ್ಗಳನ್ನೆಲ್ಲ ತಗೊಂಡ್ಬರ್ತಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದು ಒಳ್ಳೆ ಕಂಪನಿನ, ಒಂದು ಒಳ್ಳೆ ಮೆಟೀರಿಯಲ್ಗಳನ್ನ ನಮ್ಮ ರೈತರುಗಳಿಗೆ ಪರಿಚಯ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅರಸೀಕೆರೆ ತಾಲೂಕಿನಲ್ಲಿ ಒಂದು ಶಾಪ್ನ ಶುರು ಮಾಡಿದೆ.
ಹಾ.
ಸರ್, ನಾನು ಏನು ಕಂಪನಿನ ಬಿಟ್ಟು ನಾನು ಮದ್ವೆ ಆಯ್ತು, ಪಾಪು ಆಯ್ತು, ಹಿಂಗೆ ನಮ್ಮ ಜೀವನ ಸ್ಟಾರ್ಟ್ ಆಯ್ತು. ನಾವು ಅಲ್ಲಿ ಕಂಪನಿ ಬಿಟ್ಟು ಬಂದ ಮೇಲೆ ಇಲ್ಲಿ ಒಂದು ಶಾಪ್ ಮಾಡ್ಬೇಕು ಅಂತಾನೆ ನಾವು ಪ್ಲಾನ್ ಮಾಡ್ಕೊಂಡು ನಾನು ಎಲ್ಲ ಕಂಪನಿ ಬಿಟ್ಟು ಇಲ್ಲಿ ನಮ್ಮ ಮನೆಯಿಂದ ತುಂಬಾ ಸಪೋರ್ಟಿವ್ ಆಗಿ, ಪಾಸಿಟಿವ್ ಆಗಿ ನಮಗೆ ಒಂದು ಆಲೋಚನೆ ಬಂತು. ಮನೇನು ನಮ್ಮ ತಮ್ಮನ ಏನು ಒಂದು ಕೈ ನಮಗೆ ಬಲ ಸಿಕ್ತು.
ಹ್ಮ್ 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 ಹ್ಮ್.
ಹಾಗಾಗಿ ಇಬ್ರು ಸೇರಿ ನಮ್ಮ ತಮ್ಮನಿಗೆ, ನಾನು ಇಲ್ಲಿ ಏನು ಸೇಲ್ಸ್ ಅಲ್ಲೂ ಸರ್ವಿಸ್ ಅಲ್ಲೂ ಎರಡರಲ್ಲೂ ಎಕ್ಸ್ಪೀರಿಯನ್ಸ್ ಆಗಿದ್ದೆ. ನಮ್ಮ ತಮ್ಮ ಬೇರೆ ಕಡೆಗೆ ಒಂದು ಗಾರ್ಮೆಂಟ್ಸ್ ಅಲ್ಲೆಲ್ಲ ಕೆಲಸ ಮಾಡ್ತಿದ್ರು.
ಹಾ.
ಅವರನ್ನ ಬಿಡಿಸಿ ನಮ್ಮ ಅಂಗಡಿಲೇ ನಾವು ಶಾಪ್ ಓಪನ್ ಮಾಡಿ ಅವರಿಗೂ ನಾವು ಸರ್ವಿಸ್ ಕಲಿಸಿ ಈಗ ಸುಮಾರು 7-8 ಜನ ಹುಡುಗರು ಕೆಲಸ ಮಾಡ್ತಿದ್ದಾರೆ.
ಹ್ಮ್.
ಈಗ ಅವರಿಗೂ ಒಂದು ದಾರಿ ದೀಪ ಆದಂಗ ಆಯ್ತು.
ಎಸ್.
ನಮ್ಮ ತಮ್ಮಂಗೂ ಅವರಿಗೂ ಹುಡುಗರಿಗೆ ಎಲ್ಲರಿಗೂ ಸರ್ವಿಸ್ ಕಲಿಸಿ ಈಗೆಲ್ಲ ಸರ್ವಿಸು ಅವ್ರು ನೋಡ್ಕೊಂತಾರೆ.
ಹ್ಮ್ ಹ್ಮ್
5 ವರ್ಷ ಆಯ್ತು ನಮ್ದು ಏನು ಶಾಪು ಓಪನ್ ಆಗಿ, ಸುಮ್ಮ ಸರ್ವಿಸ್ ಎಲ್ಲ ಅವ್ರು ನೋಡ್ಕೊಂತಾರೆ, ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಮಗೊಂದು ಬಲ ಸಿಕ್ಕಿದ್ರಿಂದ, ಆಮೇಲೆ ನಮ್ಮ ಕುಟುಂಬದಲ್ಲೂ ಒಂದು ಬಲ ಸಿಕ್ಕಿದ್ರಿಂದ, ಎಲ್ಲ ಸಪೋರ್ಟ್ ಇದ್ದಿದ್ರಿಂದ ನಾವು ಮಾಡಿ ಪಾಸಿಟಿವ್ ಆಗಿ ಆಯ್ತು.
ಎಲ್ಲ ಪಾಸಿಟಿವ್ ಆಗಿ ಆಯ್ತು. ಯಾರು ಯಾರು ಕೂಡ ಅಪೋಸ್ ಮಾಡ್ಲಿಲ್ಲ.
ಹೌದು, ತುಂಬಾ ಟೆನ್ಷನ್ ಇರುತ್ತೆ.
ಹಾ.
ಯಾಕೆ ಅಂದ್ರೆ ಸುಮಾರು ರೈತರುಗಳು ಒಂದೇ ತರಕ್ಕೆ ಇರಲ್ಲ. ನೀವ್ ಹೇಳಿದ ರೀತಿ ಒಂದೇ ತರಕ್ಕೆ ಇರಲ್ಲ. ಕೆಲವರು ತಗೊಂಡ್ ಹೋಗ್ಲಿಕ್ಕೆ ಬರ್ಬೇಕು ಅಂತಾನೆ ಬಂದಿರ್ತಾರೆ, ಕೆಲವ್ರು ಕೇಳ್ಕೊಂಡ್ ಹೋಗೋಣ ಅಂತಾನು ಬಂದಿರ್ತಾರೆ, ಸುಮ್ನೆ ನೋಡ್ಕೊಂಡು ಈ ಕಡೆ ಹೋಗ್ತಾ ಇದೀನಲ್ಲ ಏನೇನ್ ಇಟ್ಟಿದ್ದಾರೆ ನೋಡ್ಕೊಂಡು ಹೋಗೋಣ ಅಂತಾನು ಬಂದಿರ್ತಾರೆ.
ಹೌದು ಹೌದು.
ಅವ್ರಿಗೆಲ್ಲರಿಗೂ ಒಂದೇ ರೀತಿ ಸಮಾಧಾನವಾಗಿ ಉತ್ತರಿಸ ನಮಗೆ ತಾಳ್ಮೆ ಇರ್ಬೇಕು ಫಸ್ಟ್ ಆಫ್ ಆಲ್.
ಎಸ್ ಸರ್, ಖಂಡಿತ.
ಆ ತಾಳ್ಮೆಯಿಂದ ನಾವು ಆ ರೈತನ ತಾಂಡೋಕಾರ ಬಂದಿರ್ಲಿ, ನೋಡಕಾರ ಬಂದಿರ್ಲಿ, ಸುಮ್ನೆ ಹಿಂಗೆ ಹೋಗ್ಬೇಕಾದ್ರೆ ಏನೈತೆ ಅಂತ ನೋಡಕಾರ ಬಂದಿರ್ಲಿ, ಅವನಿಗೆ ನಾವು ಕರೆಕ್ಟ್ ಆಗಿರೋ ಉತ್ತಮವಾಗಿರೋ ಅಂತ ಇನ್ಫಾರ್ಮೇಶನ್ ಕೊಟ್ರೆ ಇವತ್ತು ನೋಡಕ್ ಬಂದಿರೋನು ನಾಳೆ ತಾಣಕ್ ಬರ್ತಾನೆ.
Yes sir, correct.
ಹಾಗಾಗಿ ನಾವು ಅದನ್ನ ಮನದಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ಅವರಿಗೆ ಉತ್ತರ ನಾವು ಏನು ಕೊಡ್ಬೇಕು, ಅವರಿಗೆ ಏನು ಅವ್ರು ಕೇಳಿರ್ತಾರೆ ಅದಕ್ಕೆ ಅವರಿಗೆ ತಿಳುವಳಿಕೆ ಸಫಿಶಿಯೆಂಟ್ ಆಗಿ ಅವ್ರ ತಲೆಗೆ ಹೋಯ್ತು ಅಂದ್ರೆ ಅವರು ನಾಳೆ ಅವ್ರು ತಾಂಡಿಲ್ಲ ಅಂದ್ರು ಬಾರೋ ಇಲ್ಲಿದೆ ಅಂತೇಳಿ ನಾಲ್ಕು ಜನ ಫ್ರೆಂಡ್ಸ್ಗಳಾಗಿರ್ಲಿ, ಬೇರೆ ರೈತರುಗಳನ್ನಾಗಿರ್ಲಿ, ಅವ್ರು ಬಂದು ಕರ್ಕೊಂಬಂದು ಇಲ್ಲಿಗೆ ಬಿಡ್ತಾರೆ.
Yes sir.
ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಒಂದು ಸಿಟ್ಟು ಮಾಡ್ಕಂದಂಗೆ, ಬೇರೆ ರೈತರುಗಳಿಗೆ ಜಗಳ ಆಡದಂಗೆ, ನಾವು ಏನೋ ನಮ್ಮಲ್ಲಿ ನೂರಾರು ಟೆನ್ಷನ್ಗಳು ಇರ್ತವೆ, ಇಲ್ಲ ಅಂತಲ್ಲ, ಅದನ್ನ ನಾವು ರೈತರುಗಳ ಮೇಲೆ ನಾವು ತೋರಿಸ್ಬಾರ್ದು, ಇರ್ಲಿ.
ಹೌದು, ಖಂಡಿತ ಖಂಡಿತ.
ಬಟ್ ನಮ್ಮ ಅರಸೀಕೆರೆ ತಾಲೂಕಿನ ರೈತರುಗಳು ನೀವು ಆಗ್ಲೇ ಹೇಳಿದ್ರಿ, ಇಂಟೀರಿಯರ್ ಬೇರೆ ತಾಲೂಕುಗಳಿಗಿಂತ ಒಂಥರ ಬೇಗ ಅಪ್ಡೇಟ್ ಆಗ್ತಾ ಇಲ್ಲ. ಇಲ್ಲ, ಈಗ ನಮ್ಮ ಅರಸೀಕೆರೆ ತಾಲೂಕು ತುಂಬಾ ರೈತರುಗಳು ಬಹಳ ಬೆಳವಣಿಗೆ ಆಗಿದ್ದಾರೆ.
ಹಾ ಹಾ.
ಈಗ ಮುಂದುವರಿತಾ ಇದೆ ನಮ್ಮ ಅರಸೀಕೆರೆ ತಾಲೂಕು. ಏನು ಈ ಅಡಿಕೆ ಹಾಕ್ತಿದ್ದಾರೆ, ತರಕಾರಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ತರಕಾರಿಗಳು, ಎಲ್ಲಾ ತರದ ತರಕಾರಿಗಳನ್ನು ನಾವು ಅರಸೀಕೆರೆ ತಾಲೂಕಲ್ಲಿ ಬೆಳೀತಿದ್ದಾರೆ.
ಎಸ್.
ಈಗ ಅಡಿಕೆ ತುಂಬಾ ಜನ ಅಡಿಕೆ ಪ್ಲಾಂಟೇಶನ್ ಆಗಿದೆ ಅರಸೀಕೆರೆ ತಾಲೂಕಲ್ಲಿ.
ಹ್ಮ್ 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 ಹ್ಮ್.
ಹಾಗೇನೆ ಏಲಕ್ಕಿ ಆಗಿರ್ಬೋದು, ಸೇಬುನು ಕೂಡ ಅರಸೀಕೆರೆ ತಾಲೂಕಲ್ಲಿ ಬೆಳೆದಿದ್ದಾರೆ. ಬೆಳೆದು ಪ್ರೂಫ್ ಒಳ್ಳೆ ಡಿಸಿಷನ್, ಒಳ್ಳೆ ಉತ್ತಮವಾದ ಪ್ರತಿಕ್ರಿಯೆ ಬಂದಿದೆ. ಹಾಗಾಗಿ ಏಲಕ್ಕಿ ಬೆಳೀತಿದ್ದಾರೆ. ಎಲ್ಲಾ ತರದ್ದು ಏನು ತರಕಾರಿ ಆಗಿರ್ಲಿ, ವಾಣಿಜ್ಯ ಬೆಳೆ ಆಗಿರ್ಲಿ, ಎಲ್ಲಾ ತರದ್ದನ್ನು ಬೆಳೀತಾ ಇದ್ದಾರೆ. ಈಗ ಬೇರೆ ತಾಲೂಕುಗಳಲ್ಲಿ ಮೆಕ್ಕೆಜೋಳ ಒಂದೇ ಬೆಳೀತಾರೆ, ಒಂದೇ ಇರಲ್ಲ.
ಹೌದು.
ನಮ್ ತಾಲೂಕಲ್ಲಿ ಮಿಶ್ರವಾಗಿರೋ ಎಲ್ಲಾ ತರದ ತರಕಾರಿನೂ ಬೆಳೆಯೋದ್ರಿಂದ ನಮ್ಮ ರೈತರುಗಳು ಈಗ ಒಂದ್ ಸ್ವಲ್ಪ ಉತ್ತಮವಾಗಿರೋ ಇದಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇಲ್ಲಿ ನಾವು ಏನು ಮೆಟೀರಿಯಲ್ಗಳು, ಈ ಕೃಷಿ ಯಂತ್ರೋಪಕರಣಗಳನ್ನ ಯೂಸ್ ಮಾಡಿಕೊಂಡು ತುಂಬಾ ಉತ್ತಮವಾದ ದಾರಿಲಿ ಹೋಗ್ತಾ ಇದ್ದಾರೆ.
Yes sir.
ಆಗಿರ್ಲಿ, ನಾವು ಫಸ್ಟ್ ಆಫ್ ಆಲ್ ಏನ್ ಮಾಡತ್ತೀವಿ, ಯಾವುದೇ ನಮ್ಮ ಅಂಗಡಿಯಿಂದ, ಬೇರೆ ನಾನು ಹೇಳಲ್ಲ, ನನ್ನ ಅಂಗಡಿಯಿಂದ ನಾನು ಯಾವುದೇ ಮೆಟೀರಿಯಲ್ ಕೊಟ್ರು ಅವರಿಗೆ ಸ್ಟಾರ್ಟ್ ಮಾಡಿ ಮೆಟೀರಿಯಲ್ ನನಗೆ ಕನ್ಫರ್ಮೇಶನ್ ಆಗ್ಬೇಕು, ಇದು ಸೂಪರ್ ಆಗಿದೆ, ಓಡ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಫಸ್ಟ್ ನನಗೆ ಕನ್ಫರ್ಮ್ ಆಗ್ಬೇಕು.
ಹಾ ಹಾ
ಕನ್ಫರ್ಮ್ ಆದ್ಮೇಲೆ ರೈತಂಗೆ ನಾವು ಇಲ್ಲಿ ತೋರಿಸಿ, ನಾವು ಹಾಗೆ ತೋರ್ಸಲ್ಲ, ರೈತನ್ಗೆ ವಿಡಿಯೋ ಏನು ನಾವು ತೋರಿಸ್ತೀವಿ ಅದನ್ನ ವಿಡಿಯೋ ಮಾಡಿಸ್ತೀವಿ.
ಹಾ
ವಿಡಿಯೋ ಮಾಡ್ಬಿಟ್ಟು ಅವ್ರಿಗೆ ಫಾರ್ವರ್ಡ್ ಮಾಡ್ತೀವಿ.
ಹಾ
ಅವ್ನು ಇಲ್ಲಿ ಕೇಳ್ಬೇಕಾದ್ರೆ 100% ನಾವ್ ಹೇಳಿದ್ರೆ ಅವ್ರು ಮನಿಗ್ ಹೋದಾಗ, ರೈತ ಮನಿಗ್ ಹೋದಾಗ 50% ನೆನ್ಪಿರುತ್ತೆ, 50% ನೆನ್ಪಿರಲ್ಲ.
ಹಾ ಹಾ. ಎಸ್, ಕರೆಕ್ಟಾಗಿ
50% ನೆನಪಿರುತ್ತೆ. ನಾವಿಲ್ಲಿ 100% ಹೇಳಿರ್ತೀವಿ, 50% ನೆನಪಿರುತ್ತೆ, 50% ನೆನಪಿರಲ್ಲ. ಸೊ ಹಾಗಾಗಿ ನಾವು ವಿಡಿಯೋ ಮಾಡ್ತೀವಿ. ವಿಡಿಯೋ ಮಾಡಿ ಅವ್ರಿಗೆ ಫಾರ್ವರ್ಡ್ ಮಾಡ್ತೀವಿ ರೈತರಿಗೆ. ಇಮಿಡಿಯೇಟ್ ಫಾರ್ವರ್ಡಿಂಗ್ ಹೋಗ್ಬಿಡುತ್ತೆ ಬಿಲ್ ಆದ ತಕ್ಷಣ. ಅವಾಗ ಏನಾಗುತ್ತೆ ಅಂದ್ರೆ, ಆ ರೈತ ಇಲ್ಲಿ ಅವನು ಮರ್ತಿದ್ರು 50% ವಿಡಿಯೋ ನೋಡ್ಕೊಂಡು
ಸರಿ ಮಾಡ್ಕೋತಾರೆ.
ಮಾಡ್ಕೋಬಹುದು, ಈ ತೊಂದ್ರೆ ಏನಿಲ್ಲ. ಏನಾದ್ರು ಮಿಷಿನ್ ಪ್ರಾಬ್ಲಮ್ ಬಂತು ಅಂದ್ರೆ ವಿಡಿಯೋ ಕಾಲ್ ಮುಖಾಂತರ ನಾವೇ ಅದನ್ನ ಗೈಡ್ ಮಾಡ್ತೀವಿ. ಹಂಗೂ ಏನಾದ್ರೂ ಸಮಸ್ಯೆ ತಿಂಗಳಾನ್ಗಟ್ಲೆ ಹೊಡೆದ್ರು ಏನಾದ್ರು ಸಮಸ್ಯೆ ಬಂತು ಅಂದ್ರೆ ಡೆಮೋನ್ಸ್ಟ್ರೇಷನ್ಗೆ ಸರ್ವಿಸಿಗೆ ಕಳಿಸ್ಕೊಡ್ತೀವಿ.
ಸರ್ವಿಸ್ ಮಾಡ್ಕೊಡ್ತೀರಾ? ಯಾಕಂದ್ರೆ ಸರ್ವಿಸ್ ಇಂಪಾರ್ಟೆಂಟ್ ಆಗ್ತದೆ ಸರ್.
ಸರ್ವಿಸ್ ಮಾಡಿಸ್ಕೊಡ್ತೀವಿ. ಹೌದು ಹೌದು
ಯಾಕಂದ್ರೆ ರೈತರಿಗೆ ಎಲ್ರಿಗೂ ಗೊತ್ತಿದೆ ಅಂತಲ್ಲ, ಎಷ್ಟೋ ಜನ ಗೊತ್ತಿರಲ್ಲ.
ಸರ್. ಇವತ್ತು ಒಂದಿನ ನಾನು Arsikere ಒಂದು ತಾಲೂಕಲ್ಲಿ ಇದ್ದೀನಿ, ನಾನು ಜಿಲ್ಲೆಲಿಲ್ಲ, ಸರಿನಾ?
ಹೌದು ಹೌದು
ನಾನ್ ಜಿಲ್ಲೆಲಿದ್ದ ಅಂದ್ರೆ ಲಕ್ಷಾಂತರ ರೈತರು ಇರ್ತಾರೆ, ಇವ್ರಿಲ್ಲ ಅಂದ್ರೆ ಇನ್ನೊಬ್ರು ಬರ್ತಾರೆ ಅಂತ ಹೇಳ್ಬಿಡ್ಬೋದು. ನಾನು ಇರೋದು ಒಂದು ತಾಲೂಕಲ್ಲಿ. ನಾನು 100 ರೈತರನ್ನ ನಾನು ಚೆನ್ನಾಗಿ ಇಟ್ಕೊಂಡ್ರೆ 100ರಿಂದ 1000, 1000ದಿಂದ 10,000 ಆಗುತ್ತೆ.
ಹೌದು ಹೌದು,
ನನಗೆ ಈ ಒಂದು ರೈತ ಇಲ್ಲ ಅಂದ ಪಕ್ಷದಲ್ಲಿ ಆ ರೈತನಿಂದ 100 ರೈತರು ನನಗೆ ಬರಲ್ಲ. ಸೊ ಹಾಗಾಗಿ ನಾನು ಅದನ್ನ ಥಿಂಕ್ ಮಾಡೋದು.
ಖಂಡಿತ ಸರ್, ಕರೆಕ್ಟಾಗಿ ಹೇಳಿದ್ರಿ.
ನಾನೊಂದು ಜಿಲ್ಲೆಯಲ್ಲಿದ್ದೆ, ಬೆಂಗಳೂರಲ್ಲಿದ್ದೆ, ನಾನು ಹಾಸನಲ್ಲಿದ್ದೆ ಅಂದ್ರೆ ಬಿಡಪ್ಪ Arsikere ತಾಲೂಕ್ ರೈತರುಗಳೇ ಬೇಡ ನನಗೆ, ಬೇರೆ ತಾಲೂಕರು ಬರ್ತಾರೆ ಅನ್ಬೋದು.
ಹೌದು ಹೌದು,
ಬಟ್ ನನಗೆ ಆಪ್ಷನ್ ಇಲ್ಲ, ನನಗೆ ಇರೋ ರೈತನೇ ದೇವ್ರು.
ತಿಪಟೂರು ತಾಲೂಕು ಮಡಗೂರು ಗ್ರಾಮಸ್ಥ ಸರ್.
ಮನೆ
ನಾನು ದಾಳಿಂಬೆ ಹಾಕೊಂಡಿದ್ದೀನಿ.
ಹ್ಮ್
2020ರಲ್ಲಿ ದಾಳಿಂಬೆ ಹಾಕ್ತೆ.
ಹ್ಮ್
ಇಲ್ಲಿ ಬಾಣವರ್ಕೆ ಅಂತ ಔಷಧಿ ಎಲ್ಲ ದೊರಕೆ ಅಂತ ಹೋಗ್ತಾ ಇದೀವಿ.
ಹ್ಮ್
ಈ ಅಗ್ರಿ ಹೌಸ್ ಅಂತ ಒಂದ್ ನೋಡಿ ಇಲ್ಲಿ ಬರೋಕ್ ಸ್ಟಾರ್ಟ್ ಮಾಡ್ಕೊಂಡು ನಾವು ಇವತ್ತ ಫಸ್ಟ್ ನಮ್ಮಲ್ಲಿ ಬಂಡವಾಳ ಇರಲಿಲ್ಲ.
ಹಾ ಹಾ ಹಾ
ಯಾವ್ಯಾವ ಮೋಟರ್ ಕೊಟ್ಟು ಅವಾಗ ಸರ್ವಿಸ್ ಮಾಡಿಕೊಟ್ರು, ನಮ್ಗೆ ಕಡಿಮೆ ಖರ್ಚಲ್ಲೆಲ್ಲ ಮಾಡಿಕೊಟ್ರು.
ಹಾ ಹಾ
ಆಮೇಲೆ ಆಮೇಲೆ ಇನ್ಕ್ರಿಮೆಂಟ್ 2021 ಬೆಳೆ ಬಂತು, 2022 ಬೆಳೆ ಬಂತು, ಇದು 2024.
ಹಾ
ಈಗ ಹೊಸ ಹೊಸ ಮೋಟರ್ಗಳನ್ನ ತಂದಿದ್ವಿ. ಪ್ರತಿಯೊಂದು ನಮಗೆ ಕಡಿಮೆ ಎಲ್ಲರಿಗಿಂತ ಕೇಳ್ಕೊಂಬರ್ರಿ. ಯಾವುದೇ ಮೆಟೀರಿಯಲ್ ಆಗಲಿ ಕಿರಿಕ್ ಮಾಡೋದಾಗ್ಲಿ ಒಂದು ಚೂರು ರೆಸ್ಪಾನ್ಸ್ ಚೆನ್ನಾಗಿದೆ ಸರ್.
ಹ್ಮ್
ಒಟ್ಟಾರೆ ರೆಸ್ಪಾನ್ಸ್ ಚೆನ್ನಾಗಿದೆ. 25 ಕಿಲೋಮೀಟರ್ ಬಂದು ಮುಂದೆ ಡಿಸ್ಟಿಕ್ ಆಗ ತಿಪಟೂರು ಇರೋದು, ಇಲ್ಲಿ ಬಂದು ಒಂದು ಮೆಟೀರಿಯಲ್ ತರ್ತಾ ಇದೀನಿ ಅಂದ್ರೆ ನೀವು ಅರ್ಥ ಮಾಡ್ಕೊಡ್ರಿ ಸರ್.
ಹಾ
ನಾನು ನನ್ನನ್ನೇ ಲಾಯರ್ ಅಂತಾರಲ್ಲಿ ತಿಪಟೂರಲ್ಲಿ ಮಡಗೂರು ಲಾಯರ್ ಅಂದ್ರೆ ಸ್ವಾಮಿ ಯಾರಿಗಾರು ಹೇಳ್ತಾರೆ.
ಹಾ ಹಾ ಹಾ
ನಾನು ಇಲ್ಲಿ ಬಂದು ತಾಂತಾ ಇದೀನಿ ಅಂದ್ರೆ ಮನುಷ್ಯನು ಒಳ್ಳೆಯವರು, ಆಮೇಲೆ ಉದ್ಧಾರ ಇದೀವಿ ಸರ್.
ದುಡ್ಡು
ನಾವು ಆಕ್ಚುಲಿ ನಾನು ಇವತ್ತು 500 ಗಿಡದಿಂದ 1000 ಗಿಡ ದಾಳಿಂಬೆ ಇದೆ ಇದ್ರ ಹತ್ರ.
ಹಾ ಹಾ
ಪ್ರತಿಯೊಂದು ನೋಡಿ ಸಣ್ಣ ಮೆಟೀರಿಯಲ್ ಇದರಲ್ಲಿ ಬೇರೆ ಕಡೆ ಸಿಗುತ್ತಿದ್ದು.
ಹಾ
ಅವತ್ತ ಇದು ಒಂದು ಮೆಟೀರಿಯಲ್ ಇದು ಏನು ಬೆಲೆ ಸರ್, ಬೆಲೆ ಕಟ್ಟಂಗಿಲ್ಲ ಸರ್ ಇದಕ್ಕೆ.
ಹಾ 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 ಏನ್ ಬೆಲೆ ಕೊಟ್ಟಿರೋದಕ್ಕೆ? ಅಲ್ಲ, ಇಲ್ಲಿ ಏನ್ ಕೊಟ್ಟಿರೋ?
ಇಲ್ಲ ಆಗ್ಬಿಡ್ರಿ ಅದು. ಇವಾಗ ಶುಕ್ರವಾರ ಅವ್ರು ಕೇಳೋದು ಇಸ್ಕೊಂಡವ್ರೆ, ಅದ್ ಬೇರೆ ಫ್ರೀಯಾಗಿ ಕೊಡ್ಬೇಕು ನಮ್ಗೆ, ಕೊಡ್ತಾರೆ ಅಂತ ಮನುಷ್ಯ ಅವರು.
ನೀವು ಚಿತ್ತೂರಿಂದ ಇಂಥ ಒಂದು ತಗೊಳ್ಳಿಕ್ಕೆ ಬರ್ತಿರಲ್ಲ, ಇದು ವರ್ತಾ? ಊರಿಂದ ಬಂದಿದ್ದಾರೆ ನಿಮಗೆ.
ಇಲ್ಲ ಸರ್, ಹೊರ್ತು ಅಂದ್ರೆ ನಿಮ್ಗೆ ಇಲ್ಲಿ ನೂರಾರು ತರ ಮೆಟೀರಿಯಲ್ ಬರ್ತೀನಿ ಇಲ್ಲಿ. ಈಗ ಒಂದ್ ಕುಡ್ಲಾಗ್ಲಿ, ಒಂದ್ ಔಷಧಿ ಪಂಪ್ಗಳು, ಇವು ಫ್ರೇಯರ್ಗಳು ಬೇರೆ ಕಡೆ 2300 ರೂಪಾಯಿ 100 ರೂಪಾಯಿ ಐತೆ. ಇದೇ ಫ್ರೇಯರು 1100 ರೂಪಾಯಿ ಐತೆ.
ಇಲ್ಲ 50 100 ಇಟ್ಕೊಂಡ್ ಕೊಟ್ರೆ ಅವರು ಹೋಗಪ್ಪ ಚೆನ್ನಾಗಿರ ಎಷ್ಟು ಕೊಡ್ಬೇಕು ಅಂತ ಹೇಳ್ತಾರೆ.
ಹಾ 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 ಹಾ
ಕಸ್ಟಮರು ಒಳ್ಳೆ ಓನರು, ಒಳ್ಳೆ ಓನರ್ ಸರ್.
ಒಳ್ಳೆ ಓನರ್.
ಆಮೇಲೆ ಮೇಲೆ ಮೆಟೀರಿಯಲ್ ತಗೊಂಡ್ರೆ, ಈ ತಗೊಂಡ್ರೆ ನನ್ನ ಹತ್ರ ಕಳೆವಡೆ 4 ಎಕರೆದು ಮಾಮೂಲಿ ಮೆಟೀರಿಯಲ್ ತಗೊಂಡಿದ್ದೀನಿ. ಈಗ ಕಡಿಮೆ ದುಡ್ಡು ರೇಟ್, ದುಡ್ಡು ನನ್ನ ಹತ್ರ ಸೂಪರ್ ಹಿಟ್ ಕೆಲಸ ಮಾಡ್ತೀನಿ ಸರ್. ಆಮೇಲೆ ತಂದು ಕೊಟ್ಟು ಎರಡವರಿಗೆ ನಾನು ವಾಪಸ್ ಕಳಿಸ್ತಾರೆ.
ಹಾ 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 ಹಾ
ಇಕ್ಕಾವು ನಾಳೆ ಬಾ ಅವೆಲ್ಲ ಇಲ್ಲ. ಸಿಕ್ಕಾಪಟ್ಟೆ ರಿಸ್ಕ್ ಇದ್ದಾಗ
ಅದೇನು ಮಾಡ್ಲಿಕ್ಕಾಗಲ್ಲ ಅನಿವಾರ್ಯ ಸಂದರ್ಭಗಳಲ್ಲಿ.
ಏನು ಮಾಡೋಕ್ಕಾಗಲ್ಲ.
ಬಾಕಿ ಅಂತ ಸ್ವಲ್ಪ good service.
Super service sir, owner super sir. Owner ಬಗ್ಗೆ ಗುಡ್ ಅಭಿಪ್ರಾಯ ಐತೆ.
ಸರ್, ನಮಗೆ ಅಗ್ರಿಕಲ್ಚರ್ ಅಂದ್ರೆ ಕೃಷಿ ಯಂತ್ರೋಪಕರಣಗಳಿಗೆ ಸಂಬಂಧಪಟ್ಟ ಪ್ರತಿಯೊಂದು ಮೆಟೀರಿಯಲ್ಗಳು ನಮ್ಮ ಹತ್ರ ಸಿಗುತ್ತೆ.
ಹ್ಮ್
ಒಂದು ಎಕ್ಸಾಂಪಲ್ ಆಗಿರ್ಬೋದು, ಪವರ್ ವಿಡರ್ಸು, ಸ್ಪ್ರೇಯರ್ಸು, ಎಲ್ಲಾ ತರದ್ದು ಸ್ಪ್ರೇಯರ್ಸು, ಇನ್ಕ್ಲೂಡಿಂಗ್ ಸ್ಪ್ರೇಯರ್ಸ್ಗಳಲ್ಲಿ HTP ಆಗಿರ್ಬೋದು, ಪೋರ್ಟೇಬಲ್ ಆಗಿರ್ಬೋದು, ಬ್ಯಾಟ್ರಿ ಸ್ಪ್ರೇಯರ್ ಆಗಿರ್ಬೋದು, ಎಲ್ಲಾ ತರದ ಸ್ಪ್ರೇಯರು ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಹಾ ಹಾ
ನೀವು ಸ್ಪ್ರೇಯರ್ ಯಾವ್ದಾರ ಬನ್ನಿ, ಸ್ಪ್ರೇಯರ್ ಕೊಡೋಣ.
ಯಾವ್ದು ಸಿಗುತ್ತೆ?
ಪವರ್ ವಿಡರ್ಸ್ ಅಲ್ಲೂ ಅಷ್ಟೇ. ಪವರ್ ವಿಡರ್ಸ್ ಅಲ್ಲಿ ನಿಮಗೆ 5 HP, 7 HP, 8 HP, 9 HP ಎಲ್ಲಾ ತರದ್ದು ಪವರ್ ವಿಡರ್ಸು, ಒಳ್ಳೆ ಬ್ರಾಂಡೆಡ್ ಕಂಪನೀಸ್ ಪವರ್ ವಿಡರ್ಸ್ ನಮ್ಮ ಹತ್ರ ಸಿಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ರೆ ಚಾಫ್ ಕಟರ್ಸ್ ಅಲ್ಲಿ ನಿಮಗೆ ಇಡೀ all over Karnataka number 1 quality chaff cutters, ISI brand ಇರೋಂತ chaff cutters ನಮ್ಮ ಹತ್ರ 2 HP, 5 HP, 5 HP, diesel engine operator, tractor operated chaff cutter, ಎಲ್ಲಾ ತರ ಚಾಫ್ ಕಟರ್ಸ್ ನಮ್ಮಲ್ಲಿ ಸಿಗುತ್ತೆ. ಇನ್ನ ರೋಟಾವೇಟರ್ಸ್ಗೆ ಬಂದ್ರೆ ರೋಟಾವೇಟರ್ ಅಪ್ ಟು ನಿಮಗೆ ಏನಿಲ್ಲ ಅಂದ್ರೆ ಒಂದು 18 ಬ್ಲೇಡ್ ಇಂದ 56 ಬ್ಲೇಡ್, 42 ಬ್ಲೇಡ್ ವರೆಗೂ, 36 ಬ್ಲೇಡ್, 24 ಬ್ಲೇಡ್, 20 ಬ್ಲೇಡ್, 16 ಬ್ಲೇಡ್, ಹೀಗೆ ಯಾವುದೇ ಬ್ಲೇಡ್ ಅನ್ನ ರೋಟಾವೇಟರ್ಗಳು ನಮ್ಮ ಹತ್ರ ಅವೈಲಬಿಲಿಟಿ ಇರುತ್ತೆ.
ಹ್ಮ್ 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 ಹ್ಮ್
ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀವಿ ನಾವು. ಅದು ಬಿಟ್ರೆ ನೆಕ್ಸ್ಟ್ ಇನ್ನ ನಿಮಗೆ ಅಗ್ರಿಕಲ್ಚರ್ ಮಿಷಿನರೀಸ್ ಅಲ್ಲಿ ಇನ್ನ ಟ್ರ್ಯಾಕ್ಟರ್ ಅಂತ ಈಗ ಹೊಸದಾಗಿ ಬಂದಿದೆ.
ಹ್ಮ್
ಟ್ರ್ಯಾಕ್ಟರ್ ಅಂತ ಹೇಳಂಗಿಲ್ಲ, ಅದು ಆಕ್ಚುಲಿ ಮಿತ್ರಾ ಟೂಲ್ ಬಾರ್ ಅಂತ ಹೇಳಿ 10 HPದು ನೀವು ನೋಡಿರ್ತೀರಾ ನನ್ನ ಇದ್ರಲ್ಲಿ 10 HP ಬರುತ್ತೆ.
ಮಿತ್ರ ಟೂಲ್ ಬಾರ್. ಹ್ಮ್
ಮತ್ತೆ ಅದು ಬಿಟ್ರೆ 16.5 HPನೂ ಬರುತ್ತೆ.
ಹಾ
ನಿಮಗೆ ಅದು ವಿಡಿಯೋ ಫೋಟೋಸ್ ನಾನು ಅವೈಲಬಿಲಿಟಿ ಮಾಡ್ತೀನಿ.
ಸೆಂಡ್ ಮಾಡಿ.
ಅದು ಅವೈಲಬಿಲಿಟಿ ಇದೆ ನಮ್ಮಲ್ಲಿ. ಅದು ಬಿಟ್ರೆ ಇನ್ನ ಎಲ್ಲಾ ತರದ್ದು ಅಂದ್ರೆ ನಿಮಗೆ ಕೈಯಲ್ಲಿ ಕುತ್ಕೊಂಡು ನಾವು ಸಣ್ಣದಾಗಿ ನಾವು ಕಳೆ ಕೀಳ್ಬೇಕು ಅಂದ್ರೆ ಆ ಸಣ್ಣ ಒಂದು ಹ್ಯಾಂಡಲ್ ಟೂಲ್ಸ್ ಇಂದ, ಒಂದು ಗ್ಲೌಸ್ ಇಂದ, ಒಂದು ಹಾಲ್ ಕರಿಯೋ ಮಿಷಿನ್ ಇಂದ, ಒಂದು ಗುಂಡಿ ತೆಗೆಯೋ ಮಿಷಿನ್ ಇಂದ, ಆಮೇಲೆ ಪವರ್ ವೀಡರ್ಗೆ ಎಲ್ಲಾ ತರದ್ದು ಕುಂಟೆ, ನೇಗ್ಲು, ಗೇಜ್ ವೀಲು, ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ಸು ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಆಮೇಲೆ ಹಸುಗಳು ಮ್ಯಾಟು ಆಗಿರ್ಬೋದು, ಆಮೇಲೆ ಹಸುಗಳಿಗೆ ಏನು ಮೇವು ಹಾಕ್ತೀರಾ, ಸೈಲೇಜ್ ಮಾಡ್ತೀರಾ, ಸೈಲೇಜ್ ಬ್ಯಾಗ್ ಆಗಿರ್ಬೋದು, ಪ್ರತಿಯೊಂದು ಅದ್ರದ್ದು ಏನು ನಾನು ಏನ್ ಮೆಟೀರಿಯಲ್ ಹೇಳಿದೆ ಅದ್ರದ್ದು ಎಲ್ಲಾದ್ರ ಸ್ಪೇರ್ಸು, ಸರ್ವಿಸು ಎಲ್ಲದು ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಎಲ್ಲ ಸಿಗುತ್ತೆ.
ಎಲ್ಲ ಸುದ್ದಿ.
ಆಲ್ಮೋಸ್ಟ್ ಆಲ್ 99 ಅಲ್ಲ, 100% I think ನಾನು ಭಾವಿಸ್ತೇನೆ. ಯಾಕೆ ಒಬ್ಬ ನಮ್ಮ ಈ ರೈತರಿಗೆ, ಇಲ್ಲಿಯ ರೈತರಿಗೆ ಬೇಕಾದಂತ ಎಲ್ಲ ಮಿಷನ್ ಟೂಲ್ಸ್ ನಿಮಗೆ ಸಿಗುತ್ತೆ.
ಹೌದು,
ಯಾವ ಚಿಂತೆ ಡೈರೆಕ್ಟ್ ಬಂದ್ರೆ ಆಯ್ತು ನಿಮ್ಮ ಹತ್ರಕ್ಕೆ ಸರ್.
ಒಂದೊಂದು ಮೆಟೀರಿಯಲ್ ಒಂದೊಂದು ಯಂತ್ರೋಪಕರಣಗಳ ಮೇಲೆ ಒಂದೊಂದು ಸರ್ವಿಸು ಟೈಮ್ ಪೀರಿಯಡ್ ಇರುತ್ತೆ.
ಹಾ
ಪವರ್ ವೀಡರ್ಸ್ಗಳಿಗೆಲ್ಲ ಒಂದಾಗುತ್ತೆ, ಅಲ್ಕರೆ ಮಿಷಿನ್ಸ್ಗೆಲ್ಲ ಒಂದಾಗುತ್ತೆ, ವೀಡ್ ಕಟರ್ಸ್ಗೆಲ್ಲ ಒಂದಾಗುತ್ತೆ, ಚಾಫ್ ಕಟರ್ಸ್ಗೆಲ್ಲ ಒಂದಾಗುತ್ತೆ, ಟೂಲ್ ಬಾರ್ಗಳಿಗೆಲ್ಲ ಒಂದಾಗುತ್ತೆ. ನಾವು ಏನು ಅದ್ರ ಅವೈಲಬಿಲಿಟಿ ಸರ್ವಿಸ್ ನಾವು ರೆಫರ್ ಮಾಡ್ತೀವಿ, ಆ ರೀತಿ ನಾವು ಆ ಪೀರಿಯಡ್ ಒಳಗಡೆ ಸರ್ವಿಸ್ನ ಅವೈಲಬಿಲಿಟಿ ಮಾಡ್ಕೊಡ್ತೀವಿ.
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ನೆನಪು ಮಾಡ್ತೀರಾ ಅವರಿಗೆ?
ಹೌದು. ಈಗ ಕೆಲವೊಂದು ರೈತರುಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಪವರ್ ವೀಡರ್ಸ್ ಮೇಜರ್ ಏನಾಗುತ್ತೆ ಅಂದ್ರೆ ರೈತನೇ ಮಾಡ್ಕೋಬಹುದು.
ಹಾ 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 ಅವರೇ ಸರ್ವಿಸ್ ಮಾಡ್ಕೊಂಡಿದ್ರು.
ಆ ತರದವು ರೈತರುಗಳಿಗೆ ನಾವು ಹೇಳ್ಕೊಟ್ಬಿಡ್ತೀವಿ.
ಹಾ ಹಾ
ರೈತನ ಕೈಲಿ ಮಾಡಕ್ ಆಗಲ್ಲ ಅನ್ನೋಂತ ಮಾತ್ರ ನಾವು ಟೆಕ್ನಿಷಿಯನ್ ಕಳ್ಸಿ ಮಾಡ್ಕೊಡ್ಬೋದು.
ಮಾಡಿಸ್ಕೊಡ್ತೀರಾ?
ಈಗ ಪವರ್ ವೀಡರ್ಸ್ ಬರೀ ಆಯಿಲ್ ಚೇಂಜ್ ಮಾಡೋದು ಸಾಕು, ಹಾಫ್ ಲೀಟರ್ ಆಯಿಲ್ ಚೇಂಜ್ ಮಾಡೋದು, 1.5 ಲೀಟರ್ ಗೇರ್ ಆಯಿಲ್ ಚೇಂಜ್ ಮಾಡೋದು, ಈಸಿಯಾಗಿ ಸರ್ವಿಸ್ ಮಾಡ್ಕೋಬಹುದು.
ಅಲ್ಲಿ ಮುಗಿತು, ಅವರೇ ಮಾಡ್ಕೊತಾರೆ ಅವರೆಲ್ಲ. ಹೌದು
ಆ ತರ ಅವೈಲಬಿಲಿಟಿ ಇದ್ದಾಗ ರೈತರಿಗೂ ಏನಾಗುತ್ತೆ ಅಂದ್ರೆ ಬೆನಿಫಿಟ್, ಅವನು ಯಾವ ಟೈಮಿಗೆ ಖಾಲಿ ಆಗಿರುತ್ತೆ ಆ ಟೈಮಿಗೆ ಆಯಿಲ್ ಚೇಂಜ್ ಮಾಡ್ಕೋಬಹುದು. ಏನಾದ್ರು ಸಮಸ್ಯೆ ಬಂತು ಅಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಟೆಕ್ನಿಷಿಯನ್ ಕಳಿಸಿ ನಾವು ಅದಕ್ಕೆ ಸೊಲ್ಯೂಷನ್ ನಾವು ಮಾಡ್ಕೊಡ್ತೀವಿ. ಅದು ಬಿಟ್ಟು ಇನ್ನ ರೈತರು ಮಾಡ್ಕೋಣ ಅಂತವನ್ನೆಲ್ಲ ನಾವು ರೈತರಿಗೆ ಹೇಳ್ಕೊಡ್ತೀವಿ. ಆದಷ್ಟು ರೈತರ ಕೈಲೇ ಮಾಡ್ಸಕ್ಕೆ ಟ್ರೈ ಮಾಡ್ತೀವಿ. ಯಾಕೆ ಅಂದ್ರೆ ಏನೇ ಪ್ರಾಬ್ಲಮ್ ಬಂತು ಅಂದ್ರೆ ರೈತನೇ ಸರಿ ಮಾಡ್ಕೊಂಡ್ರೆ ಅವನಿಗೆ ದುಡ್ಡು ಸೇವ್ ಆಗುತ್ತೆ, ಟೈಮು ಸೇವ್ ಆಗುತ್ತೆ.
ಹೌದು ಸರ್, ಖಂಡಿತ.
ಆಮೇಲೆ ಟೈಮ್ ಸೇವ್ ಆಗೋದಲ್ದೆ ಅವನು ಈಗ ಒಂದು ಶನಿವಾರ ಅವನು ಏನು ಭಾನುವಾರ ಹೊಡಿಬೇಕು ಅಂತ ಅನ್ಕೊಂಡಿರ್ತಾನೆ, ಯಾವ್ದೋ ಒಬ್ಬ ರೈತ ಭಾನುವಾರ ಹೊಡಿಬೇಕು ಅನ್ಕೊಂಡಿರ್ತಾನೆ, ಆಯಿಲ್ ಚೇಂಜ್ ಆಗಿರಲ್ಲ, ಬೇರೆ ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಅವ್ನ್ ಶನಿವಾರನೇ ಪ್ರಾಬ್ಲಮ್ ಸಾಲ್ವ್ ಮಾಡಿ ನಾವು ಮಾಡ್ಕೊಟ್ರೆ ಅವನೇ ಮಾಡ್ಕೊಳೋ ತರ ಇತ್ತು ಅಂದ್ರೆ ಶನಿವಾರನೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಭಾನುವಾರ ಕೆಲಸ ಮಾಡ್ತಾನೆ.
ಎಸ್ ನೋಡಿ.
ನಾವು ಭಾನುವಾರ ರಜಾ ಇರ್ತೀವಿ, ಪ್ರತಿ ಭಾನುವಾರ ಅಂಗಡಿ ರಜೆ ಇರುತ್ತೆ. ಅವನು ಭಾನುವಾರ ಹೊಡಿಬೇಕು ಅನ್ಕೊಂಡಿರ್ತಾನೆ, ಶನಿವಾರ ಪ್ರಾಬ್ಲಮ್ ಆಗಿರುತ್ತೆ ಮಿಷಿನ್.
ಹ್ಮ್
ಸೊ ಅವಾಗ ಏನಾಗುತ್ತೆ ಅಂದ್ರೆ ಅವನು ಸೋಮವಾರ ಅಂಗಡಿ ತರ್ಬೇಕು. ಸೋಮವಾರ ತಗೊಂಡೋದ್ರೆ ವಾರವೆಲ್ಲ ಅವನು ಹೊಡೆಯಕ್ಕೆ ಟೈಮ್ ಇರಲ್ಲ, ಆ ತರ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ.
ಹೌದು.
ಸೊ ಹಾಗಾಗಿ ನಾವು ರೈತರುಗಳಿಗೆ ಅವರೇ ರೆಡಿ ಮಾಡ್ಕೊಳೋ ತರ ಇರ್ಬೇಕು, ರೆಡಿ ಮಾಡ್ಕೊಳೋ ತರ ಅವರಿಗೆ ಗೈಡ್ ಮಾಡ್ಬಿಡ್ತೀವಿ. ಟೆಕ್ನಿಷಿಯನ್ ಅವ್ರ ರೈತರನ್ನೇ ಟೆಕ್ನಿಷಿಯನ್ ಮಾಡ್ಬಿಡ್ತೀವಿ, ರೈತರೇ ಟೆಕ್ನಿಷಿಯನ್ ಆಗ್ಬಿಡ್ಬೇಕು.
ರೈತರು ರೆಡಿ ಆದ್ರೆ ನಿಜವಾಗ್ಲೂ ಇದು ಒಳ್ಳೆ ವಿಚಾರ ಸರ್, ಇದು ಒಳ್ಳೆ ವಿಚಾರ ನಿಜವಾಗ್ಲೂ.
ಹೌದು, ರೈತರೇ ಟೆಕ್ನಿಷಿಯನ್ ಆದಾಗ ಏನಾಗುತ್ತೆ ಅಂದ್ರೆ ಏನೋ ಮೇಜರ್ ಅವ್ರ ಕೈಲಿ ಆಗದಿರೋ ಅಂತ ಪೊಸಿಷನ್ಗೆ ನಮ್ಮ ಹತ್ರ ಬರ್ಲಿ, ತೊಂದ್ರೆ ಇಲ್ಲ.
ಹೌದು ಹೌದು.
ಆಗ ಅಂತವೆಲ್ಲ ರೈತರೇ ಮಾಡ್ಕೋಬೇಕು.
ಇದು
ಕೊಡೋಣ ಸರ್, ಅದಕ್ಕೇನು ತೊಂದ್ರೆ ಇಲ್ಲ. ಹೋಲ್ಸೇಲ್ ಆಗು ಕೊಡೋಣ, ರಿಟೇಲ್ ಆಗು ಕೊಡೋಣ, ತೊಂದ್ರೆ ಏನಿಲ್ಲ, ಕೊಡ್ತೀವಿ ನಾವು.
ಯಾರು ಬೇಕಾದ್ರೂ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಈಗ ಸರ್ ಏನ್ ಗೊತ್ತಾ, ನಾವೇ ನಮ್ಮಲ್ಲೇ ಈಗ ಏನಾಗುತ್ತೆ ಅಂದ್ರೆ ಒಂದು ತಾಲೂಕು, ಒಂದು ಬೇರೆ ಕಡೆ ಯಾವ್ದೋ ಬೇರೆ ತಾಲೂಕವರೇ ಬಂದ್ರು, ಈಗ ಅವ್ರಿಗೆ ಏನಾಗುತ್ತೆ ಅಂದ್ರೆ ನಾನೊಬ್ಬನೇ ನನ್ನ ಹತ್ರಕ್ಕೆ ಬರ್ಬೇಕು ರೈತರು ಅಂದ್ರೆ ಕಷ್ಟ. ಅಲ್ಲಿ ಅವರಿಗೆ ಇಲ್ಲಿ ಬರೋವಷ್ಟು ಸೌಲಭ್ಯ ಇರುತ್ತೋ ಇಲ್ವೋ, ಅಲ್ಲೇ ಹತ್ರದಲ್ಲೇ ಸಿಗುತ್ತೆ ಕಣಪ್ಪ ಅಂದ್ರೆ ಅಲ್ಲೇ ತಗೋಬಹುದು, ತೊಂದ್ರೆ ಇಲ್ಲ.
ಖಂಡಿತ
ನಮ್ದೇ ಮೆಟೀರಿಯಲ್ ಅಲ್ಲಿ ಕಳಿಸ್ಕೊಡ್ತೀವಿ, ಅಲ್ಲೇ ತಗೋಬಹುದು.
ಇದು ಒಂದು ಒಳ್ಳೆಯ ವಿಚಾರ ಸರ್.
ಹ್ಮ್
ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೈಗೆಟಕತ್ತೆ. ಆಗ ಅಲ್ಲಿಂದ ಇಲ್ಲಿ ಬರೋದು ದೊಡ್ಡ ವಿಷಯ ಅಥವಾ ಪೋಸ್ಟ್ ಕಳ್ಸೋದು ಅವೆಲ್ಲಕ್ಕಿಂತ ಯಾರಾದ್ರೂ ಮಾಡ ಅಂತವ್ರು ಇದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಏನೊಂದು ಬಂಡವಾಳ ಹಾಕಿದ್ರೆ.
ಹ್ಮ್ ಹ್ಮ್ ಮೇನ್ ರೈತರುಗಳಿಗೆ ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕ್ವಾಲಿಟಿ ನೋಡಿ, ದುಡ್ಡು ನೋಡ್ಬೇಡಿ.
ಎಸ್,
ಇವತ್ತು ಏನಾಗಿದೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಮೊಬೈಲ್ ಶೋರೂಮ್ ತರ ಆಗ್ಬಿಟ್ಟಿದೆ ಎಲ್ಲಾ ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ಸು ಅಷ್ಟೇನೆ, ಎಲ್ಲ ಚೈನಾ ಮಾಡ್ಲು, ಚೈನಾ ಮೊಬೈಲ್ ಶೋರೂಮ್ಗಳು ಆಗ್ಬಿಟ್ಟಿದಾವೆ. ನೀವು ಕ್ವಾಲಿಟಿ ನೋಡಿ ಮೆಟೀರಿಯಲ್ ನ, ಅದು ಯಾವ ಕಂಪನಿ, ಸರ್ವಿಸ್, ಅದ್ರ ಬಗ್ಗೆ ಬ್ಯಾಕ್ ಗ್ರೌಂಡ್, ಮತ್ತೆ ನಾವು ಪರ್ಚೇಸ್ ಆದ್ಮೇಲೆ, ಸೇಲ್ಸ್ ಆದ್ಮೇಲೆ ನಾವು ಮುಂದಿನ ಪ್ರೋಸೆಸ್ ಹೆಂಗೆ, ಸರ್ವಿಸ್ ಸಿಗುತ್ತೋ ಸಿಗಲ್ವೋ, ಏನೋ 1,000 ಕಮ್ಮಿ ಸಿಕ್ತು ಅಂತ ಹೇಳಿ ನೀವು ಲೋಕಲ್ ಮೆಟೀರಿಯಲ್ ತಗೊಂಡೋಗಿ ಮುಂದೆ ಅನುಭವಿಸೋದು ತಪ್ಪುತ್ತೆ. ಹಾಗಾಗಿ ನಾನು ಹೇಳೋದೇನು ಅಂದ್ರೆ, ಕ್ವಾಲಿಟಿ ಮೆಟೀರಿಯಲ್ ತಗೊಳ್ಳಿ. ಒಳ್ಳೆ ಮೆಟೀರಿಯಲ್ ತಗೊಂಡ್ರೆ ನೀವು ಉತ್ತಮವಾಗಿರ್ತೀರ.
ಖಂಡಿತ ಸರ್, ಯಾಕಂದ್ರೆ ನಾನು
ನಾನು ಇನ್ನೊಂದೇನಕ್ಕೆ ಹೇಳ್ತೀನಿ ಅಂದ್ರೆ, ಉತ್ತಮವಾಗಿರೋ ರೈತ ಉತ್ತಮವಾಗಿರೋ ಮಿಷಿನ್ ತಗೊಂತಾನೆ. ಉತ್ತಮವಾಗಿರೋ ರೈತ ಉತ್ತಮವಾಗಿರೋ ಮಿಷಿನ್ ತಗೊಂತಾನೆ. ಉತ್ತಮವಾಗಿರಲ್ದರದು ಏನಾಗುತ್ತೆ, ಅಪ್ಪ ನನಗೀಗ ಸದ್ಯಕ್ಕೆ ಸಾಕು, ಈ ವರ್ಷ ಹೊಡ್ಕೊಂಡ್ಬಿಟ್ರೆ ಸಾಕು, ಮುಂದ್ ವರ್ಷ ಏನಾರ ಆಗ್ಲಿ, ಈ ವರ್ಷ ನಾನು ಟೊಮೊಟೊ ಹೊಡ್ಕೊಂಡ್ಬಿಟ್ಟು ದುಡ್ಡು ಬಂದ್ರೆ ಸಾಕು ಅನ್ನ ಥಿಂಕ್ ಬರಬಾರ್ದು ಅವನು.
ನೆಕ್ಸ್ಟ್ ಇಯರ್ ಏನಾರು ಆಗಲಿ. ಹೌದು, ಇಲ್ಲ, ಅದು ಆಗ್ಬಾರ್ದು ನಿಜವಾಗ್ಲೂ.